ನಮ್ಮ ವೀಕ್ಷಕರಿಗೆ ಯಾವ ಅಡಿಗೆ ಮಾಡಿ ತೋರಿಸ್ತಾ ಇದ್ದೀರಾ ಉಷಾ ಅವರೇ?
ನಾನು ಇವತ್ತು ಬೆಂಡೆಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ.
ಹಾಂ,
ಇದು ಕೇಳೋದಕ್ಕೆ ಹೆಸರು ಡಿಫ್ರೆಂಟ್ ಆಗಿದೆ.
ಬೆಂಡೆಕಾಯಿ ಚಟ್ನಿ.
ಹಾಂ, ಗೊಜ್ಜು ಮಾಡ್ತಾರೆ, ಫ್ರೈ ಮಾಡ್ತಾರೆ, ಎಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ ಓಕೆ,
ಆದರೆ ನಾನು ಈ ಸಲ ಚಟ್ನಿ ಮಾಡ್ತಾಯಿದ್ದೀನಿ.
ಬೆಂಡೆಕಾಯಿ ಚಟ್ನಿ ಮಾಡ್ತಾ ಇದ್ದಾರೆ.
ಚಟ್ನಿ. ಹಾಂ,
ಸೊ ಅದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಒಂದ್ಸಲ ಹೇಳಿಬಿಡ್ತೀರಾ?
ಬೆಂಡೆಕಾಯಿ ಮತ್ತು ಬೆಳ್ಳುಳ್ಳಿ, ಜೀರಿಗೆ, ಹುಣಸೆಹಣ್ಣು, ಒಣಮೆಣಸಿನ್ಕಾಯಿ, ಉಪ್ಪು, ಕರಿಬೇವು, ನೀರುಳ್ಳಿ ಅಷ್ಟೆ.
ಓಕೆ. ಹ್ಞೂ ಹ್ಞೂ ಓಕೆ. ಹ್ಞೂ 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 ಇಷ್ಟು ಬೇಕಾಗತ್ತಲ್ವಾ?
ಹ್ಞೂ.
ಓಕೆ, ಇದು ನಾವು ಇವಾಗ ಸ್ಟಾರ್ಟ್ ಮಾಡ್ಕೊಳ್ಳೋಣ.
ಹಾಂ, ಒಂದು ಬಾಣಲಿ ಕೊಡಿ.
ಮೊದಲನೇದಾಗಿ ಏನು ಬೇಕು ನಿಮಗೆ? ಒಂದು ಬಾಣಲಿ ಕೊಡಲಾ? ಹ್ಞೂ, ಇದು ಸಾಕಾಗತ್ತಾ?
ಹಾಂ, ಸಾಕಾಗತ್ತೆ.
ಹುಷಾರವರೇ, ನೀವು
ಹೌದು,
ಓಕೆ,
ನಾನು ಹುಟ್ಟೂರು ಬೇಲೂರು.
ಹುಟ್ಟೂರು ಬೇಲೂರು, ಇಲ್ಲಿ ಬ್ಯಾಂಗ್ಳೂರಲ್ಲಿ ಸೆಟ್ಲ್ ಆಗಿದ್ದೀರಾ.
ಹೌದು, ಬ್ಯಾಂಗ್ಳೂರು ಸೆಟ್ಲ್ ಆಗಿದ್ದೀರ.
ಓಕೆ ಓಕೆ, ಎಲ್ಲೆಲ್ಲಿಂದನೂ ಬರ್ತಾರೆ, ರಾಣಿಬೆನ್ನೂರು, ಬೇಲೂರು, ಗದಗ, ಗುಲ್ಬರ್ಗ, ತುಂಬ ಜನ ಎಲ್ಲೆಲ್ಲಿಂದನೋ ಬಂದು ನಮ್ಮ ಖಾನಾವಳಿಗೆ ಬಂದು ಅಡುಗೆ ಮಾಡ್ತಿದ್ದಾರೆ. ಎಲ್ಲ ಡಿಫ್ರೆಂಟ್ ಟೈಪ್ಸ್ ಆಫ್ ಅಡುಗೆಗಳನ್ನು ತೋರಿಸ್ಕೊಡ್ತಾ ಇದ್ದಾರೆ. ವೀಕ್ಷಕರೇ, ನೀವು ಬನ್ನಿ ನಮ್ಮ ಖಾನಾವಳಿಗೆ. ಈಗ ಅದಕ್ಕೆ ಏನು ಬೇಕಾಗತ್ತೆ ಅಂತೀರಾ?
ಆಯಿಲು ಕೊಡಿ.
ಆಯಿಲ್ ಕೊಡ್ಲಾ?
ಹಾಂ
ಬಿಸಿ ಆಯ್ತಾ ಅದು?
ಹಾಂ, ಆಗಿದೆ.
ಬೆಂಡೆಕಾಯಿ ಚಟ್ನಿ ಸಮಥಿಂಗ್ ಡಿಫ್ರೆಂಟ್ ಆಗಿದೆ ಅಲ್ಲ ವೀಕ್ಷಕರೇ? ಬೆಂಡೆಕಾಯಲ್ಲಿ ಗೊಜ್ಜು ಮಾಡೋದು ಕೇಳಿದ್ದೀನಿ, ಸಾಂಬಾರು ಮಾಡೋದು ಕೇಳಿದ್ದೀನಿ, ಇದು ಚಟ್ನಿ. ನೋಡೋಣ ಹೇಗೆ ಮಾಡ್ತಾರೆ ಅಂತ. ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದಾರೆ ಬಾಣಲಿಗೆ.
ಹೌದು ಹೌದು, ಬೆಂಡೆಕಾಯಿ.
ಆಮೇಲೆ ಅದಕ್ಕೇನು ಬೇಕು? ಬೆಂಡೆಕಾಯಿ ಬೇಕಾ?
ಹಾಂ,
ಓಕೆ, ಎಷ್ಟು? ಒಂದು ಕಪ್ಪಷ್ಟು ತೊಗೊಂಡು 2 ಕಪ್ಪಷ್ಟಿದೆ ಇಲ್ಲಿ.
ಹೌದು,
ಸೊ 2 ಕಪ್ಪಷ್ಟು ಬೇಕಾಗುತ್ತಾ?
ಬೇಕಾಗತ್ತೆ.
ಓಕೆ,
ಚಟ್ನಿ ರುಬ್ಬಿದ್ರೆ ಕಮ್ಮಿ ಆಗತ್ತಲ್ಲ, ಹಾಗಾಗಿ ನಾನು ಎರಡು.
ಹಾಂ ಹಾಂ, 2 ಕಪ್ಪಷ್ಟು ಬೆಂಡೆಕಾಯಿನ ತೊಗೊಂಡಿದ್ದೀರಾ.
ಹೌದು,
ಓಕೆ, ಎಲ್ಲರಿಗೂ ಬೆಂಡೆಕಾಯಿ ಅಂದರೆ ಸಾಮಾನ್ಯ ಎಲ್ಲರಿಗೂ ಫೇವ್ರೇಟ್ ಇರುತ್ತೆ ಅಲ್ವಾ?
ಬೆಳ್ಳುಳ್ಳಿ ಕೊಡಿ.
ಬೆಳ್ಳುಳ್ಳಿ ಕೊಟ್ಬಿಡ್ಲಾ? ಓಕೆ, ಒಂದು ಹಾಗೆ ಕಲಿಸ್ಲಿಕ್ಕೆ ಒಂದು ಸ್ಪೂನ್ ಕೊಟ್ಬಿಡ್ತೀನಿ.
ಹಾಂ, ಹೌದು.
ಹ್ಞೂ
ಬೆಂಡೆಕಾಯಿನಲ್ಲಿ ವಿಟಮಿನ್ ಕೆ ಜಾಸ್ತಿ ಇದೆ.
ಓಕೆ.
ಹಾಂ, ಇದರಿಂದ ಹಿಮೋಗ್ಲೋಬಿನ್ನು ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ
ಮತ್ತು ಬ್ಲಡ್ ಕ್ಲಾಟ್ ಆಗುತ್ತಲ್ಲ.
ಹಾಂ
ಆ್ಯಕ್ಚುಲಿ ನಮಗೆ ಇಷ್ಟು ನಿಮಿಷ ಆದಮೇಲೆ ಬ್ಲಡ್ ಕ್ಲಾಟ್ ಅಂತ ಇರಬೇಕು, ಅದು ನಮ್ಮ ಬಾಡಿನಲ್ಲಿ ಇದಾಗತ್ತೆ.
ಹ್ಞೂ
ಮತ್ತು ಕೆಂಪು ರಕ್ತ ಕಣಗಳು ಅದನ್ನು ಹೆಚ್ಚಿಸುತ್ತೆ.
ಹಾಂ ಓಕೆ, ಬೆಂಡೆಕಾಯಿಯಿಂದ ನೋಡಿ ಎಷ್ಟೆಲ್ಲ ಯೂಸ್ಫುಲ್ ಇದೆ ಬೆಂಡೆಕಾಯಿನ.
ಹಾಂ, ಹ್ಞೂ ಹ್ಞೂ
ದಿನ ಊಟದಲ್ಲಿ ಒಂದು ಚಿಕ್ಕ ಬೌಲ್ನಷ್ಟು ತಗೊಂಡ್ರು ಸಾಕು, ನಿಮಗೆ ಅಷ್ಟು ಆರೋಗ್ಯಕ್ಕೆ ತುಂಬ ಹೆಲ್ಪು ಬೆಂಡೆಕಾಯಿ.
ಹಾಂ, ಹೌದು
ಆಮೇಲೆ ಕೂದಲಿಗೂ ತುಂಬ ಒಳ್ಳೆಯದು ಅಂತ ಕೇಳಿದ್ದೀನಿ ಅಲ್ವಾ ಬೆಂಡೆಕಾಯಿ ತಿನ್ನೋದ್ರಿಂದ?
ಹೌದು ಹೌದು. ಮಕ್ಕಳಿಗಂತೂ ತುಂಬಾ ಒಳ್ಳೆಯದು, ಆರೋಗ್ಯದಾಯಕ ಅಂತಂದರೆ ಹೇಳಿದ್ರೆ ತಪ್ಪಾಗಲ್ಲ.
ಹೌದು. ಹ್ಞೂ
ಅದರಿಂದ ಇವಾಗ ಮಕ್ಕಳು ಸ್ವಲ್ಪ ತಿನ್ನೋಷ್ಟ್ರೊಳಗಡೆ ಸಾಕು ಸಾಕು ಅಂತಿರ್ತಾರೆ.
ಹಾಂ,
ಆದರೆ ಚಟ್ನಿ ಮಾಡಿ ಅದಕ್ಕೆ ಚಪಾತಿ ಜೊತೆಗೆ ರೋಲ್ ಮಾಡಿ ಕೊಟ್ಟರೆ ಇಷ್ಟಪಟ್ಟು ತಿಂತಾರೆ.
ಇಷ್ಟಪಟ್ಟು ತಿಂತಾರೆ ಅಲ್ವಾ?
ಹಾಂ,
ಓಕೆ,
ನೀರುಳ್ಳಿ ಕೊಡಿ.
ಈರುಳ್ಳಿ ಕೊಟ್ಬಿಡ್ಲಾ?
ಹ್ಞೂ,
ಹಾಂ, ಮನೆಯಲ್ಲಿ ಚಟ್ನಿಗಳೆಲ್ಲ ಸ್ಟಾಕ್ ಇಟ್ಟಿರ್ತೀರಾ?
ಹೌದು, ನಾನು ಕಾಯಿ ಚಟ್ನಿ ಇದೆಲ್ಲ ಸ್ವಲ್ಪ ಕಡಿಮೆ ಉಪಯೋಗಿಸ್ತೀನಿ.
ಓಕೆ,
ಆದಷ್ಟು ತರಕಾರಿ ಚಟ್ನಿಗಳು ಸ್ವಲ್ಪ ಜಾಸ್ತಿ ಮಾಡ್ತೀನಿ.
ಮಾಡ್ಕೊಳ್ತೀರಾ?
ಹೀರೆಕಾಯಿ ಚಟ್ನಿ, ಮೂಲಂಗಿ ಈ ಥರ.
ಓಕೆ, ಡಿಫ್ರೆಂಟ್ ಡಿಫ್ರೆಂಟ್ ಆಫ್ ಚಟ್ನಿಗಳು.
ಹಾಂ. ಹ್ಞೂ.
ಎಲ್ಲಿ ನೀವೇ ಕಲ್ತಿರೋದಾ ಇಲ್ಲ ಅಮ್ಮ ಅಜ್ಜಿಯಿಂದ ಬಂದಿರೋದೋ ಇದೆಲ್ಲ?
ಕೆಲವೊಂದು ಅಮ್ಮನಿಂದನೇ ಕಲ್ತಿದ್ದೀನಿ, ಇನ್ನು ಕೆಲವೊಂದು ನೋಡಿ ಕಲ್ತಿದ್ದೀನಿ.
ಹಾಂ ಹಾಂ, ನೋಡಿ ಕಲ್ತಿದ್ದೀರಾ.
ಹಾಂ.
Okay okay. ಈಗ ಅದಕ್ಕೆ ಒಣ ಮೆಣಸಿನ್ಕಾಯಿ ಕೊಟ್ಬಿಡ್ಲಾ?
ಒಣಮೆಣಸಿನ್ಕಾಯಿ ಕೊಡಿ. ಹ್ಞೂ.
ಓಕೆ, ನಮಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡ್ರೆ ಆಗ್ತದೆ.
ಹಾಂ ಹಾಂ, ಸಾಕು. ಹುಣಸೆಹಣ್ಣು ಕೊಡಿ.
ಹಾಂ, ಇದು ಹುಣಸೆಹಣ್ಣು ರಸ ಏನೂ ತೊಗೊಂಡಿಲ್ಲ, ಹಾಗೆ ಡೈರೆಕ್ಟಾಗಿ ತೊಗೊಂಡಿದ್ದೀರಾ?
ಹಾಂ, ಇದರಲ್ಲೇ ಮೆತ್ತಗಾಗತ್ತಲ್ವಾ, ಅದರಿಂದ ರಸ ಏನು ಬೇಕಾಗಲ್ಲ.
ಹಾಂ ಹಾಂ, ಓಕೆ.
ಹ್ಞೂ.
ಮತ್ತೆ ಉಷಾ ಅವರೇ, ನಮ್ಮ ಬಸವ ವಾಹಿನಿನ ನೋಡ್ತಾ ಇರ್ತೀರಾ?
ಓ, ನೋಡ್ತಾ ಇರ್ತೀನಿ.
ನಮ್ಮ ಚಾನಲಲ್ಲಿ ಬರುವಂತಹ ಯೋಗ ಮತ್ತು
ಹೌದು, ವಚನಾಮೃತ ಅದೆಲ್ಲ ಬರುತ್ತೆ ಅಲ್ವಾ, ಅದು ನೋಡ್ತಾ ಇರ್ತೀನಿ.
ಹಾಂ,
ಮತ್ತು ನನ್ನ ಮಗಳು ಕೂಡ ಇದರಲ್ಲಿ ಡಾನ್ಸ್ ಎಲ್ಲ ಮಾಡ್ತಾಳೆ. ಹಾಂ, ಕೊಡ್ತಾ ಇರ್ತಾಳೆ.
ಓಕೆ, ಪ್ರೋಗ್ರಾಮ್ಸ್ ಕೊಡ್ತಾಳಾ? ಓ, ವೆರಿ ನೈಸ್.
ಹಂಗಾಗಿ ನಾನು ಅದನ್ನು ನೋಡ್ತಾ ಇರ್ತೀನಿ.
ಹಾಂ
ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದಂಥದ್ದು ಡಾಕ್ಟ್ರ್ ಸಲಹೆಗಳೆಲ್ಲ ಬರುತ್ತಲ್ಲ, ಅದನ್ನು ಕೂಡ ನೋಡ್ತಾ ಇದ್ದೀನಿ,
ಹಾಂ ಹಾಂ ಹಾಂ,
ನೋಡ್ತಾ ಇರ್ತೀನಿ ನಾನು. ಚೆನ್ನಾಗಿ ಬರ್ತಾಯಿದೆ.
ಓಕೆ ಓಕೆ.
ಇವಾಗೆಲ್ಲ ಕಮರ್ಷಿಯಲ್ಲಾಗಿ ಫಿಲಮು ಅದು ಇದು ಬರ್ತಿರೋದು ನೋಡಿದ್ರೆ ಇಂಥ ಚಾನಲ್ಗಳು ಬೇಕು ಅನಿಸುತ್ತೆ ಇವಾಗಿನ ಜನ್ರೇಷನ್ಗೆ.
ಹಾಂ, ಬೇಕು, ಹೌದು.
ಇಲ್ಲಾಂದರೆ ಏನು ನಮ್ಮ ಸಂಸ್ಕೃತಿ ಏನು ಅದೆಲ್ಲ ಗೊತ್ತಾಗೋದಿಲ್ಲ.
ಹ್ಞೂ, ಹೌದು,
ಅದಕ್ಕೆ ಇದೊಂದು ಚಾನಲ್ ಓಪನ್ ಮಾಡಿರೋದು ಎಷ್ಟೋ ಹೆಲ್ಪ್ ಆಗ್ತಾಯಿದೆ.
ನಿಜವಾಗ್ಲೂ ನಮ್ಮ ಬಸವ ವಾಹಿನಿಯ ಅದೇ ಗುರಿ ಏನು ಅಂದರೆ, ಒಬ್ಬರಿಗೆ ಒಂದು ಚಿಕ್ಕ ಮೆಸೇಜು ಸಿಕ್ಕರೆ ಸಾಕು, ಎಲ್ಲ ಫುಲ್ಲು ಸಿಗಬೇಕು ಅಂತ ಏನೂ ಇಲ್ಲ.
ಹಾಂ, ಹೌದು.
ಡೈಲಿ ಒಂದು ಚಿಕ್ಕ ಮೆಸೇಜ್ ಸಿಕ್ಕಿದ್ರೆ ನಮ್ಮ ಸೊಸೈಟಿಗೆ, ನಮ್ಮ ಸಮಾಜಕ್ಕೆ ತುಂಬ ಉಪಯೋಗ ಆಗತ್ತೆ ಅಂತ.
ಕರ್ಬೇವಿನ ಸೊಪ್ಪು ಕೊಡಿ. ಹೌದು,
ಸೊ ಅಲ್ವಾ, ಎಲ್ಲ ಥರ ಯೋಗಗಳು ಹೇಳ್ಕೊಡ್ತಾರೆ. ಎಂಥ ಏಜವರು ಬೇಕಿದ್ರೆ ಮಾಡ್ಬೋದು, ಈಸಿ.
ಮಾಡ್ಬೋದು. ಹ್ಞೂ,
ಎಲ್ಲ ಇಂಥವರೇ ಯೋಗ ಮಾಡಬೇಕು ಅಂತ ಏನಿಲ್ಲ, ಎಲ್ಲ ಏಜ್ನವರು ಮಾಡ್ಬೋದು ಅಂತ ಡೈಲಿ ನಮ್ಮ ಬಸವ ವಾಹಿನಿಯಲ್ಲಿ ನೀವು ನೋಡ್ತಾ ಹೋದರೆ ನಿಮಗೆ ಅದರೊಳಗೆ ಎಲ್ಲ ಥರ ಎಪಿಸೋಡು ಯೂಟ್ಯೂಬಲ್ಲೂ ಸಿಗತ್ತೆ, ನೀವು ಚೆಕ್ ಮಾಡ್ಕೋಬೋದು.
ಹೌದು, ನಿಜ. ಹೌದು ಹೌದು.
ಸೊ ಇವಾಗ ಇದು ಚೆನ್ನಾಗಿ ಫ್ರೈ ಆಗಬೇಕಾ?
ಹಾಂ, ಅದು ಚೆನ್ನಾಗಿ ಅಂತ ಇಲ್ಲ, ಇದು ಬೆಂಡೆಕಾಯಿ ಅರ್ಧ ಫ್ರೈ ಆದರೆ ಸಾಕು.
ಹ್ಞೂ,
ಇದು ಪೂರ್ತಿ ಬೇಯಿಸ್ಬಿಟ್ಟು ಮಾಡುವಂಥ ಚಟ್ನಿ ಅಲ್ಲ.
ಸಾಕಾ? ಓಕೆ, ಮೀಡಿಯಮ್ ಆಗಿ ಬೇಯಿಸ್ಕೋಬೇಕು.
ಹಾಂ
ಹ್ಞೂ ಹ್ಞೂ.
ಹಾಂ, ಹೌದು.
ಈಗ ಇದು ಆಗಿದೆ ಅನ್ಸತ್ತೆ ಅಲ್ವಾ ಉಷಾ?
ಹಾಂ, ಆಗಿದೆ.
ಓಕೆ
ಹ್ಞೂ, ಇದನ್ನು ಇನ್ನು ರುಬ್ಬಬೇಕು.
ಓಕೆ.
ಹ್ಞೂ.
ಅದು ಸ್ವಲ್ಪ ಬಿಸಿ ಇರೋದ್ರಿಂದ ಸ್ವಲ್ಪ ತಣ್ಣಗೆ ಆಗಿಬಿಡಲಿ, ಆಮೇಲೆ ಮಿಕ್ಸಿ ಮಾಡ್ಕೊಳ್ಳೋಣ.
ಹಾಂ ಹಾಂ, ಸರಿ,
ಸೊ ಅಲ್ಲಿವರೆಗೂ ನೀವು ಇನ್ನೊಂದು ದಿಢೀರ್ ಅಡುಗೆನ ನಮ್ಮ ವೀಕ್ಷಕರಿಗೆ ತೋರಿಸ್ಕೊಡ್ತೀರಾ?
ಖಂಡಿತ.
ಓಕೆ, ಅದಕ್ಕೆಲ್ಲ ನಾವು ರೆಡಿ ಮಾಡ್ಕೊಂಬಿಡೋಣ ಉಷಾ, ಅದು ತಣ್ಣಗಾಗೋವರೆಗೂ.
ಹಾಂ ಹಾಂ, ಸರಿ.
ಚಿಕ್ಕ
ಇದು ದಾವಣಗೆರೆ ಮತ್ತು ಹೊಸದುರ್ಗದ ಸೈಡಲ್ಲಿ ತಾಳಿಪೆಟ್ಟು ಅಂತ ಹೇಳ್ತಾರೆ.
ಓಕೆ
ಇಲ್ಲಿ ಇದು ಮಸಾಲ ರೊಟ್ಟಿ.
ಓಕೆ.
ಹ್ಞೂ.
ಮಸಾಲೆ ರೊಟ್ಟಿ ಮತ್ತು ತಾಳಿಪಟ್ಟು ಎರಡೂ ಹೇಳ್ತಾರೆ ಅದಕ್ಕೆ. ಅದನ್ನು ಮಾಡಿ ತೋರಿಸ್ತಾ ಇದ್ದಾರೆ. ಅದಕ್ಕೇನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗತ್ತೆ?
ಅಕ್ಕಿ ಹಿಟ್ಟು, ತೆಂಗಿನಕಾಯಿ, ಜೀರಿಗೆ, ಉಪ್ಪು, ಮೆಂತ್ಯ ಸೊಪ್ಪು, ಸಬ್ಬಸಿಗೆ, ಕೊತ್ತಂಬರಿ ಸೊಪ್ಪು, ನೀರುಳ್ಳಿ, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಮತ್ತು ಕಡಲೆ ಬೀಜನ ಫ್ರೈ ಮಾಡಿ ಅದು ಪುಡಿ ಮಾಡಿರೋದು ಅದು, ಮತ್ತು ಎಳ್ಳು, ಅರಿಶಿನ.
ಹಾಂ, ಹ್ಞೂ ಹ್ಞೂ. ಹ್ಞೂ ಹ್ಞೂ ಓಕೆ. ಹ್ಞೂ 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 ಓಕೆ. ಎಳ್ಳು ಇಷ್ಟು ಬೇಕಾಗತ್ತಾ? ಓಕೆ, ಅರಿಶಿನ ಪೌಡ್ರ್ ಬೇಕಾಗತ್ತೆ. ಓಕೆ, ಸ್ಟಾರ್ಟ್ ಮಾಡ್ಕೊಂಬಿಡೋಣವಾ?
ಹಾಂ ಹಾಂ, ಒಂದು ಬಾಣಲಿ ಕೊಡಿ.
ಮೊದಲನೇದಾಗಿ ಏನು ಬೇಕು ನಿಮಗೆ? ಒಂದು ಬಾಣಲಿ ಕೊಟ್ಬಿಡ್ಲಾ?
ಹಾಂ, ನೀರು ಬೇಕಾಗತ್ತೆ, ಸ್ವಲ್ಪ ನೀರು ಕೊಡಿ.
ಒಂದು ಸ್ವಲ್ಪ ನೀರು ಬೇಕಾ?
ಹ್ಞೂ,
ಓಕೆ,
ಸ್ವಲ್ಪ ಉಪ್ಪು.
ಸಾಕಾ? ಮತ್ತು ಈಗ ಅದು ಚೆನ್ನಾಗಿ ಕುದಿಬೇಕಾ?
ಕುದಿಬೇಕು.
ಓಕೆ
ಕುದ್ಮೇಲೆ ಸ್ವಲ್ಪ ಇದನ್ನು ಹಿಟ್ಟನ್ನು ಮುದ್ದೆ ಥರ ಮಾಡ್ಕೊಳ್ಬೇಕಾಗತ್ತೆ.
ಓಕೆ, ಚೆನ್ನಾಗೆ ಇದು ಮಾಡ್ಕೊಳ್ಳೋದಾ?
ಹಾಂ,
ಕಲಿಸ್ಕೋಬೇಕು.
ಹೌದು.
ಓಕೆ, ಅದು ಚೆನ್ನಾಗೆ ಕುದ್ದು ನಾವು ಇದು ಮಾಡ್ಕೊಳ್ಳೋ ತನಕ ನಮ್ಮ ವೀಕ್ಷಕರಿಗೋಸ್ಕರ ಒಂದು ಹಾಡೇನಾದರೂ ಹೇಳ್ತೀರಾ ಉಷಾ ಅವರೇ?
ಹಾಂ, ಖಂಡಿತ.
ಹಾಂ,
ಬಂಗಾರವ್ಯಾತಕ ಮೈ ಮ್ಯಾಗ ನಮಗೆ ಜೀವನ ಮಾಡಲು ಜಗದಾಗ, ಬಂಗಾರವ್ಯಾತಕ ಮೈ ಮ್ಯಾಗ ನಮಗೆ ಜೀವನ ಮಾಡಲು ಜಗದಾಗ, ನಾವೆಲ್ಲ ಇರುವುದು ಮೂರೇ ದಿನ ನಮ್ಗ್ಯಾಕ ಇಂಥ ಮರುಳುತನ, ನಾವೆಲ್ಲ ಇರುವುದು ಮೂರೇ ದಿನ ನಮ್ಗ್ಯಾಕ ಇಂಥ ಮರುಳುತನ.
ತುಂಬ ಚೆನ್ನಾಗಿತ್ತು ಮತ್ತು ಮೀನಿಂಗ್ಫುಲ್ ಆಗಿತ್ತು ಉಷಾ, ತುಂಬಾ ಚೆನ್ನಾಗಿತ್ತು. ಹೌದು, ನಮಗೆ ಇಷ್ಟು ಇರೋ 3 ದಿನದಲ್ಲಿ ಎಷ್ಟೆಲ್ಲ ಆಸೆ ಮನುಷ್ಯನಿಗೆ ಅನ್ನೋದು ನಾ ಚಿಕ್ಕದಾಗಿ ಹೇಳ್ಬಿಟ್ರಿ.
Thank you. ತುಂಬಾ ಬೇಕು.
ಇದು ಸಾಕಾ?
ಹಾಂ, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೋದಕ್ಕೆ ಒಂದು ಸ್ಪೂನ್ ಕೊಡಿ.
ಇದೇ ಕೊಟ್ಬಿಡ್ಲಾ?
ಹಾಂ, ಕೊಡಿ ಕೊಡಿ. ಇದು ಇರಲಿ.
ಹ್ಞೂ, ಓಕೆ, ಚೆನ್ನಾಗಿ ಕುದೀತಾ ಇದೆ ಅಲ್ವಾ?
ಹೌದು
ಇದು ನಿಮ್ಮ ಮನೆಯಲ್ಲಿ ಬ್ರೇಕ್ಫಾಸ್ಟಿಗೆ ಮಾಡೋದಾ?
ಹೌದು.
ಓಕೆ, ತಾಳಿಪಟ್ಟು ಮತ್ತು ಮಸಾಲ ರೊಟ್ಟಿ ಅಂತ ಹೇಳ್ತಾರೆ ಇದನ್ನು.
ಹಾಂ, ಹೌದು
ದಾವಣಗೆರೆ ಸೈಡು ತುಂಬ ಮಾಡೋದಾ?
ಹೌದು.
ಓಕೆ,
ದಾವಣಗೆರೆ ಮತ್ತು ಹೊಸದುರ್ಗ ಕಡೆ ತುಂಬ ಮಾಡ್ತಾರೆ. ಇದು ನನ್ನ ಅಕ್ಕ ನನಗೆ ಹೇಳ್ಕೊಟ್ಟಿದ್ದು.
ಹೌದಾ?
ಹ್ಞೂ, ಹೌದು.
ಓಕೆ, ಕ್ರೆಡಿಟ್ ಅಕ್ಕನಿಗ? ಓಕೆ, ಅಕ್ಕ ಏನು ಮಾಡ್ತಾರೆ ಉಷಾ?
ಈಗ ಅಕ್ಕ ಮನೆಯಲ್ಲಿರ್ತಾಳೆ.
ಹಾಂ, ಅವ್ರ ಹೆಸರು ಆಶಾ ಅಂತ.
ಚಿಕ್ಕದಾಗಿ ಆಶಾ ಅಂತ
ಓಕೆ
ಚಿಕ್ಕದಾಗಿ ಬಿಸ್ನೆಸ್ ಮಾಡ್ತಾಳೆ.
ಓಕೆ, ಅವರು ಕುಕ್ಕಿಂಗಲ್ಲಿ ಚೆನ್ನಾಗಿ ಮಾಡ್ತಾರಾ?
ಅವಳು ತುಂಬ ತುಂಬ ಚೆನ್ನಾಗಿ ಮಾಡ್ತಾಳೆ.
Okay okay.
ಆಗಿದೆ ಇದು.
ಹ್ಞೂ, ಎಲ್ಲರಿಗೂ ಇಷ್ಟನಾ ಮನೇಲಿ ಮಸಾಲ ರೊಟ್ಟಿ ಎಲ್ಲ?
ಹಾಂ, ತುಂಬ ಇಷ್ಟ.
ತುಂಬ ಇಷ್ಟನಾ?
ಇಷ್ಟು ಸೊಪ್ಪು ಎಲ್ಲ ಇರೋದ್ರಿಂದ ಇದನ್ನು ಹಾಂ ರೊಟ್ಟಿ ಮಾಡಿಬಿಟ್ಟು ಅಕಸ್ಮಾತ್ ಚಟ್ನಿ ಬೇಡ ಅನಿಸಿದ್ರೆ ಜಾಮು ಸಾಸು ಹಾಕ್ಕೊಟ್ರೆ ಅದನ್ನು ಹಾಂ ಎಲ್ಲ ಪ್ರೋಟೀನ್ಸ್ ಇದೆ, ಸೊಪ್ಪುಗಳೆಲ್ಲ ಇರೋದ್ರಿಂದ
ಹ್ಞೂ, ಹೆಲ್ತಿನೂ ಹೌದು. ಇದು ಹಾಂ, ಇದನ್ನು ಹಾಗೆ ತಿಂತಾರೆ. ಓಕೆ. ಹ್ಞೂ ಹ್ಞೂ, ಹಾಗೆ ಇಷ್ಟಪಟ್ಟು ತಿಂತಾರೆ ಅಲ್ವಾ?
ತಿಂತಾರೆ. ಹಾಂ,
ಹ್ಞೂ ಹ್ಞೂ. ಈಗ ಅದು ಆಗಿದೆಯಾ?
ಆಗಿದೆ.
ಓಕೆ,
ಇದು ಒಂದು ಬೌಲ್ ಕೊಡಿ.
ಇದು ಬೇಕಾ? ಹ್ಞೂ,
ಹೌದು ಹೌದು. ಮಿಕ್ಸಿನಲ್ಲಿ ಒಂದು ಸ್ವಲ್ಪ ರುಬ್ಕೊಡ್ಬೇಕು.
ಓಕೆ. ಯಾವ ಏನ ರುಬ್ಬಿ ಕೊಡಲಿ? ಇದು ತೆಂಗಿನಕಾಯಿನ?
ತೆಂಗಿನಕಾಯಿ ಮತ್ತು ಹಸಿಮೆಣಸಿನ್ಕಾಯಿ
ಹ್ಞೂ, ಓಕೆ. ಎಷ್ಟು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಿದ್ದೀರಾ?
ರುಚಿಗೆ ಎಷ್ಟು ಬೇಕು.
ನಮ್ಗೆ ಬೇಕಾದಷ್ಟು ನಾವು ಹಾಕ್ಕೋಬೋದು ಅಷ್ಟೇನಾ?
ಹಾಂ ಹಾಂ, ಸಾಕು.
ರುಬ್ಕೊಡ್ಲಾ?
ಹ್ಞೂ, ಸಾಕು.
ಇದು ತುರ್ಕೊಂಡಿದ್ರೆ ಹಾಗೆ ಡೈರೆಕ್ಟಾಗಿ ಹಾಕ್ಕೋಬೋದಾ?
ಹೌದು ಹೌದು. ಹಾಂ, ಹ್ಞೂ.
ಹಾಕ್ಕೋಬೋದಲ್ವಾ? ಓಕೆ, ನಾವು ಮಿಕ್ಸಿ ಮಾಡ್ಕೋಬೇಕಾಗತ್ತೆ.
ಮೆಣಸಿನ್ಕಾಯಿ ಮಾತ್ರ ಒಂದು ಇದು ಮಾಡಬೇಕಾಗತ್ತೆ. ಇದನ್ನು ಕೈಯೇ ಯೂಸ್ ಮಾಡಿಬಿಡ್ತೀನಿ.
ಓಕೆ
ಜೀರಿಗೆ ಕೊಡಿ.
ಓಕೆ. ಎಷ್ಟು ಬೇಕಾಗ್ಬೋದು ಜೀರಿಗೆ? ಒಂದು ಇಷ್ಟು ಹಾಕ್ಲಾ?
ಹಾಕಿ ಹಾಕಿ, ಇನ್ನೊಂದು ಸ್ಪೂನ್ ಹಾಕಿ.
ಇನ್ನೊಂದು ಸ್ಪೂನ ಜೀರಿಗೆ ಹಾಕಿದಷ್ಟು ಡೈಜೆಷನಿಗೆ ಒಳ್ಳೇದಲ್ವಾ?
ಹೌದೌದು.
ಓಕೆ, ಸಾಕಾ?
ಹಾಂ, ಸಾಕು.
ಓಕೆ.
ಮೆಂತ್ಯ ಸೊಪ್ಪು.
ಇದು ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ತೊಳೆದು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀರಾ.
ಹೌದು ಹೌದು
ಎಷ್ಟು ಬೇಕೋ ಅಷ್ಟು ಹಾಕೋಬೋದಾ?
ಹೌದು.
ಇದು ಸ್ವಲ್ಪ ಕಹಿ ಬರುತ್ತಾ?
ನಾನು ಸ್ವಲ್ಪ ಕಹಿ ಬರುತ್ತೆ, ಬಟ್ ಇಲ್ಲಿ ತೆಂಗಿನಕಾಯಿ ಎಲ್ಲ ಯೂಸ್ ಮಾಡಿರೋದ್ರಿಂದ ಗೊತ್ತಾಗಲ್ಲ.
ಹಾಂ, ಎಂದ ಅಷ್ಟು ಇದು ಗೊತ್ತಾಗೋದಿಲ್ಲ.
ಇದು ಸಬ್ಬಸಿಗೆ ಸೊಪ್ಪು.
ಓಕೆ,
ಹ್ಞೂ.
ಯಾವ ಸೊಪ್ಪು ಬೇಕಾದರೂ ನಾವು ಹಾಕೋಬೋದು,
ಬೇರೆ ಸೊಪ್ಪು ಅಷ್ಟು ಟೇಸ್ಟು ಕೊಡಲ್ಲ.
ಕೊಡೋದಿಲ್ಲ. ಸಬ್ಬಾಸಿಗೆ ಮತ್ತು ಮೆಂತ್ಯ.
ಮೆಂತ್ಯ ಎರಡು.
ಹ್ಞೂ, ಮೆಂತ್ಯ ಸೊಪ್ಪು ತಿಂದೇ ಇರೋರು ಹೀಗೆ ಮಾಡಿಕೊಟ್ಬಿಟ್ರೆ ತಿಂದ್ಬಿಡ್ತಾರೆ ಅನ್ಸುತ್ತಲ್ಲ ಕರ್ಬೇವಿನ ಸೊಪ್ಪು.
ಹೌದು ಹೌದು. ನಾನು ಹಾಕ್ತಿರೋದ್ರಲ್ಲೆಲ್ಲ ಕಬ್ಬಿಣಾಂಶ ಜಾಸ್ತಿ ಇದೆ.
ಅದೇ ಹೌದು. ಮತ್ತು ಈಗ ಆನಿಯನ್ ಬೇಕಾ?
ನೀರುಳ್ಳಿ.
ಓಕೆ,
ಹಾಂ ಹೌದು. ಎಳ್ಳು.
ಎಳ್ಳು. ಸೊ
ನಮ್ಮ ಬಾಡಿನಲ್ಲಿ ಆಯಿಲ್ ಕಂಟೆಂಟ್ ಬೇಕೇ ಬೇಕು,
ಸೊ ಈ ಥರ ತಗೊಳ್ಳೋದು ಇನ್ನೂ ಒಳ್ಳೆಯದು ಅಂತ.
ಒಳ್ಳೆಯದು.
ಹ್ಞೂ. ನೆಕ್ಸ್ಟು ಇದು ಕಡಲೆ ಬೀಜದ ಪುಡಿನ.
ಕಡಲೆ ಬೀಜದ ಪುಡಿ. ಹ್ಞೂ, ಇದನ್ನು ಫ್ರೈ ಮಾಡಿ ಮತ್ತು ಪುಡಿ ಮಾಡಿರೋದು.
ಓಕೆ, ಅದು ತರಿ ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀರಾ.
ಹಾಂ, ಟೇಸ್ಟ್.
ಓಕೆ, ಇದು ಈಗ ಇದೆಲ್ಲ ಸಾಕಲ್ವಾ?
ಹಾಂ, ಸಾಕು.
ಇದು ಮಾಡ್ಕೊಂಡಿರೋ ಇದನ್ನು ಇದಕ್ಕೆ ಹಾಕ್ಕೊಂಡ್ರಿ ಅಲ್ವಾ?
ಹೌದು.
ಓಕೆ.
ಸ್ವಲ್ಪ ಅರಿಶಿನ ಪುಡಿ ಕೊಡಿ.
ಅರಿಶಿನ ಪುಡಿ ಕೊಡ್ಲಾ?
ಹ್ಞೂ ಹ್ಞೂ ಹಾಕಿ ಹಾಕಿ, ಇನ್ನು ಸ್ವಲ್ಪ ಹಾಕಿ.
ಹಾಕ್ಲಾ? ಓಕೆ
ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಓಕೆ. ಇದು ಈಗ ಬೇಡ ಅಲ್ಲ?
ಇನ್ನೊಂದು ಸ್ವಲ್ಪ. ಬೇಡ ಬೇಡ.
ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡೋ ತನಕ ಒಂದು ಚಿಕ್ಕದೊಂದು ಬ್ರೇಕ್ ತಗೊಳ್ಳೋಣ ವೀಕ್ಷಕರೇ. ವೀಕ್ಷಕರೇ, ಈಗ ಇದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ರೊಟ್ಟಿನ ಚೆನ್ನಾಗಿ ಮಿಕ್ಸ್ ಮಾಡಿ ಈ ಹದದಲ್ಲಿ ಕಲಸಿಟ್ಕೊಂಡಿದ್ದಾರೆ. ಈಗ ಅವರು ರೊಟ್ಟಿ ತಟ್ತಾರೆ.
ಹೌದು,
ಅವರು ತಟ್ಟೋ ತನಕ ನಾವು ಮಾಡಿಟ್ಕೊಂಡಿರೋ ಬೆಂಡೆಕಾಯಿನೂ ತಣ್ಣಗಾಗಿದೆ ಅನ್ಸುತ್ತೆ ಅಲ್ಲ ಉಷಾ ಅವರೇ?
ಆಗಿದೆ ಆಗಿದೆ.
ಅದನ್ನು ನಾವೀಗ ಏನು ಮಾಡಬೇಕು?
ಅದನ್ನು ರುಬ್ಬಬೇಕು.
ಇದನ್ನು ರುಬ್ಕೋಬೇಕಾ?
ಹಾಂ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಹಾಂ ರುಬ್ಬಬೇಕು ಇದನ್ನು.
ಹಾಂ, ಇದನ್ನು ಮಿಕ್ಸಿಗೆ ಹಾಕಿ ರುಬ್ಕೊಳ್ಳೋದಾ?
ಹಾಂ,
ಓಕೆ. ಇದನ್ನು ನೀವು ತಟ್ಟಲಿಕ್ಕೆ ಸ್ಟಾರ್ಟ್ ಮಾಡಿದರೆ ಹೇಗೆ ತಟ್ತೀರಾ ಅಂತ ನೋಡ್ತಾ ನೆಕ್ಸ್ಟು ನಾನು ಇದನ್ನು ಮಿಕ್ಸಿ ಮಾಡಿಬಿಡ್ತೇನೆ.
ತವಾ ಕೊಡಿ ಹಂಗಿದ್ರೆ.
ತವ ಕೊಟ್ಬಿಡ್ಲಾ?
ಹಾಂ
ತಾಳಿಪಟ್ಟು, ರುಚಿ ರುಚಿಯಾದ ಬಿಸಿ ಬಿಸಿಯಾದ ತಾಳಿಪಟ್ಟು.
ಹಾಂ
ತಾಳಿಪಟ್ಟನ್ನು ತಟ್ಟೋದನ್ನು ತೋರಿಸ್ಕೊಟ್ಬಿಡ್ತೀರಾ? ಓಕೆ, ನಾನು ಇದನ್ನು ಮಿಕ್ಸಿಗೆ ಹಾಕ್ಕೊಂಬಿಡ್ಲಾ ಹಾಗೆ?
ಹಾಂ, ಖಂಡಿತ. ಹಾಂ, ಅದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಉಪ್ಪು ಎರಡನ್ನ.
ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ ಹಾಂ, ಹೌದು.
ಓಕೆ.
ಅದು ಮತ್ತು ಸ್ವಲ್ಪ ಜೀರಿಗೆ ಹಾಕಿ.
ಹ್ಞೂ ಓಕೆ. ಇದು ಚೆನ್ನಾಗಿ ತಣ್ಣಗಾಗಿದೆ.
ಹೌದು, ತುಂಬ ನುಣ್ಣಗೇನು ಬೇಡ. ಮತ್ತು ಹಾಂ, ಇರಲಿ ಇರಲಿ.
ತರಿ ತರಿನೇ ಇರಲ? ಹ್ಞೂ ಹ್ಞೂ.
ಆಮೇಲೆ ನೀರು ಹಾಕಬೇಡಿ. ನೀರು ಹಾಕಲಿ.
ನೀರು ಹಾಕೋದು ಬೇಡ, ಡ್ರೈನಾ?
ಹಾಂ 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 ಹ್ಞೂ, ಹೌದು
ಓಕೆ. ಇದಕ್ಕೆ ಒಂದು ಸ್ವಲ್ಪ ಜೀರಿಗೆನಾ?
ಹೌದು,
ಜೀರಿಗೆ ಎಷ್ಟು? ಒಂದು ಸ್ವಲ್ಪ ಸಾಕಾ?
ಒಂದು ಸ್ಪೂನು.
ಒಂದು ಸ್ಪೂನ್ ಜೀರಿಗೆ ಹಾಕ್ಕೊಳ್ಳ. ಸಾಕಾ ಇಷ್ಟು?
ಹ್ಞೂ,
ಸ್ವಲ್ಪ ಉಪ್ಪು ಹಾಕ್ಕೊಳ್ಳ. ಆವಾಗಲೇ ಹಾಕಿದ್ದೀರಾ ಇದಕ್ಕೆ ಉಪ್ಪು?
ಇಲ್ಲ ಇಲ್ಲ, ಹಾಕಿ, ಉಪ್ಪು ಹಾಕಿ.
ನೋಡಿ ಒಂದು ಸಲ.
ಹ್ಞೂ
ಸಾಕಾ?
ಹ್ಞೂ
ಹೋ, ಎಷ್ಟು ಚೆನ್ನಾಗಿ ಬಂತಲ್ವಾ ಇದು?
ಹ್ಞೂ, ಹೌದು.
ಓಕೆ. ಇದನ್ನು ಈಗ ಆ ಬಾಣಲಿ ಮೇಲೆ ಎಣ್ಣೆಗೆ ತಟ್ಕೊಳ್ಳೋದಾ?
ಹಾಂ, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು.
ಹ್ಞೂ. ತಾಳಿಪಟ್ಟು ರೆಡಿ ಆಗ್ತಾ ಇದೆ.
ಹೌದು.
ಅಷ್ಟೆಲ್ಲ ಇದು ನಾವು ಮಿಕ್ಸ್ ಮಾಡ್ಕೊಂಬಿಡ್ಲಾ?
ಹಾಂ,
ಬೆಂಡೆಕಾಯಿ ಚಟ್ನಿ ರೆಡಿ ಆಗ್ತಾ ಇದೆ.
ಹಾಂ
ಸ್ವಲ್ಪ ಮಿಕ್ಸಿ ಮಾಡಿಕೊಂಡು
ಹ್ಞೂ
ಇದು ನೀವು ಬ್ರೇಕ್ಫಾಸ್ಟಿಗೆ ಮಾಡ್ಕೊಳ್ತೀರಾ ತಾಳಿಪಟ್ಟು?
ಹಾಂ, ತಾಳಿಪೆಟ್ಟು ಬ್ರೇಕ್ಫಾಸ್ಟ್ಗೆ ಮಾಡ್ತೀನಿ.
ಹ್ಞೂ
ಈ ಬೆಂಡೆಕಾಯಿ ಚಟ್ನಿ ಚಪಾತಿ ಎಲ್ಲ ನೈಟು ಡಿನ್ನರ್ಗೆ.
ಹಾಂ, ಬಿಸಿ ಬಿಸಿ ಅನ್ನದ ಜೊತೆಗ ಚಪಾತಿ ಜೊತೆ?
ಹಾಂ, ಚಪಾತಿ ಜೊತೆ.
ಹಾಂ, ಇದು ನೋಡಿ ಇನ್ನೊಂಚೂರು ಆಗಬೇಕಾ?
ಹಂಗೆ ಮಿಕ್ಸ್ ಮಾಡಿ ನೀಟಾಗಿ.
ಮಿಕ್ಸ್ ಮಾಡಿಕೊಂಡ್ರೆ ಸಾಕಾ ಇದು?
ಸಾಕು ಸಾಕು.
ಓಕೆ. ಎಷ್ಟು ಕೈಗೆ ತಟ್ಟೋದ್ರಲ್ಲೇ ಗೊತ್ತಾಗ್ತಿದೆ ಫುಲ್ ಎಕ್ಸ್ಪೀರಿಯನ್ಸ್ ಅಂತ. ಹ್ಞೂ
ಹೌದು, ನಮ್ಮ ಕಡೆ ಎಲ್ಲ ಸ್ವಲ್ಪ ರೊಟ್ಟಿಗಳು ಜಾಸ್ತಿ ಅಲ್ಲ, ಹಾಗಾಗಿ.
ಹಾಂ, ನಿಮ್ಮ ಕಡೆಲ್ಲ ರೊಟ್ಟಿ ಜಾಸ್ತಿನಾ?
ಹೌದು,
Okay okay. ಮನೆಯಲ್ಲಿ ಮಗಳು ಮಾಡ್ತಾಳಾ ರೊಟ್ಟಿ ಎಲ್ಲ?
ರೊಟ್ಟಿ ಎಲ್ಲ ಇನ್ನೂ ಮಾಡೋಕ್ಕೆ ಗೊತ್ತಿಲ್ಲ, ಚಿಕ್ಕ ಚಿಕ್ಕದಾಗಿ ಮಾಡ್ತಾಳೆ, ಹೆಲ್ಪ್ ಮಾಡ್ತಾಳೆ.
ಹ್ಞೂ, ಸ್ವಲ್ಪ ಎಲ್ಲ ಹೆಲ್ಪ್ ಮಾಡ್ತಾಳೆ. Okay okay okay. ಮತ್ತು ಏನೆಲ್ಲ ಅಭ್ಯಾಸಗಳಿದೆ ನಿಮಗೆ ಉಷಾ ಅವರೇ?
ನಾನು ಮುಂಚೆ ಎಲ್ಲ ಈ ಬ್ಲೈಂಡ್ ಸ್ಕೂಲಲ್ಲಿ ಬ್ಲೈಂಡ್ ಮಕ್ಕಳಿಗೆಲ್ಲ ಹೋಗಿ ಟೀಚ್ ಮಾಡ್ತಾಯಿದ್ದೆ.
ವಾ,
ಮತ್ತು ಆ ಮಕ್ಳುಗಳಿಗೆಲ್ಲ ಎಕ್ಸಾಮ್ಸ್ ಬರೆಯೋದು ಅದೆಲ್ಲ ಮಾಡ್ತಿದ್ದೆ.
ಹಾಂ, ಹೌದಾ?
ಇವಾಗ NGOನಲ್ಲಿದ್ದೀನಿ. ಹಾಂ,
ಓ, ತುಂಬ ಸೋಷಿಯಲ್ ಸರ್ವೀಸಲ್ಲಿ ತೊಡಗಿಕೊಂಡಿದ್ದೀರಾ ಅಲ್ವಾ? ಇಷ್ಟು ಬ್ಯುಸಿ ಶೆಡ್ಯೂಲಲ್ಲೂ ಫ್ರೀ ಮಾಡ್ಕೊಳ್ತೀರಾ?
ಹೌದು, ಖಂಡಿತ ಮಾಡಿಕೊಳ್ಳೇಬೇಕಲ್ಲ.
ಹ್ಞೂ, ಅದೇ ಅದೇ, ನಮ್ಮ ಸೋಷಿಯಲ್ ಸರ್ವೀಸು ಸ್ವಲ್ಪ ಜನಕ್ಕೋಸ್ಕರನೂ ನಾವು ಸ್ವಲ್ಪ ಮಟ್ಟಿಗೆ, ತುಂಬ ಬೇಡ, ಸ್ವಲ್ಪ ಮಟ್ಟಿಗೆ ಒಬ್ರೊಬ್ಬರೇ ಚೂರು ಚೂರು ಮಾಡಿದ್ರೂ ಅದು ಆಗ್ತಾ ಹೋಗುತ್ತೆ, ಹಾಗೆ ಜಾಸ್ತಿ ಜಾಸ್ತಿ ಆಗ್ತಾ ಹೋಗುತ್ತೆ.
ಹೌದು ಹೌದು ಹೌದು. ಇವಾಗ ನ್ಯಾಷನಲ್ ಕ್ರೈಮ್ ಕಂಟ್ರೋಲ್ ಬೋರ್ಡ್ನಲ್ಲಿ ನಾನು ಡೈರೆಕ್ಟರ್ ಆಗಿದ್ದೀನಿ.
ಹ್ಞೂ, ವೆರಿ ನೈಸ್.
ಹ್ಞೂ.
ಓಕೆ, ಅದು ಯಾವ ಥರ ಅಂತ ಹೇಳ್ತೀರಾ?
ಅಂದರೆ ಇವಾಗ ಇದರಲ್ಲಿ ಒಂದೇ ಥರ ಅಂತ ಏನಿಲ್ಲ.
ಹ್ಞೂ,
ಈಗ ಲೇಡೀಸ್ಗೆ ಗಲಾಟೆ ಅದು ಇದು ಮಾಡ್ತಿರ್ತಾರೆ, ಅಥವಾ ಅವ್ರಿಗೆ ಏನಾದರೂ ಪ್ರಾಬ್ಲಮ್ ಇರುತ್ತೆ, ಅದನ್ನು ಸಾಲ್ವ್ ಮಾಡ್ಬೋದು.
ಓಕೆ
ಜೊತೆಗೆ ಬಡ ಮಕ್ಳುಗಳಿಗೆ ಹೆಲ್ಪ್ ಮಾಡೋ ಅಂಥದ್ದು, ಗೌರ್ಮೆಂಟ್ ಸ್ಕೂಲ್ಗೆ ಹೋಗ್ಬಿಟ್ಟು ಅವ್ರಿಗೆ ನೋಟ್ಬುಕ್ಕು ಆ ಥರ ಕೊಡೋದು, ಅವರಲ್ಲಿ ಏನಾದರೂ ಟ್ಯಾಲೆಂಟ್ ಇದೆ ಅಂತಂದರೆ ಅದನ್ನು ಗುರುತಿಸ್ಬಿಟ್ಟು ಆ ಮಕ್ಳುಗಳಿಗೆ ವೇದಿಕೆ ಒದಗಿಸ್ಕೊಡೋ ಅಂಥದ್ದು, ಆ ಥರ ಎಲ್ಲ ಮಾಡ್ತಾಯಿದ್ದೀನಿ.
ಓಕೆ. ಹ್ಞೂ, ಹಾಂ, ವೆರಿ ನೈಸ್ ಉಷಾ. ಹ್ಞೂ ಹ್ಞೂ,
ಒಂದು ಪ್ಲೇಟ್ ಕೊಡಿ.
ಮಾಡ್ತಾ ಇರ್ತಾರೆ. ಒಂದು ಪ್ಲೇಟ್ ಕೊಟ್ಬಿಡ್ಲಾ?
ಓಕೆ, ಈಗ ಅದು ಆಗಿದೆ ಅಲ್ಲ, ಈಗ ಒಂದು ಕಡೆ ಹಾಕ್ತಾನೆ ಇನ್ನೊಂದು ಕಡೆ ತಟ್ಟಿ ಆಯ್ತು ಆಲ್ರೆಡಿ.
ಹ್ಞೂ
ವಾವ್ ವೀಕ್ಷಕರೇ, ಎಲ್ಲ ರೆಡಿ ಇದೆ ನಮಗೆ. ಈಗ ಬಿಸಿ ಬಿಸಿ ತಾಳಿಪಟ್ಟು ಮತ್ತು ಚಪಾತಿ ಮನೆಯಿಂದನೇ ಮಾಡ್ಕೊಂಬಂದಿದ್ದಂಗಿದೆ ಅಲ್ವಾ?
ಹೌದು
ಓಕೆ ಓಕೆ, ಇದಕ್ಕೆ ಇದು ಕಾಂಬಿನೇಷನಾ?
ಹೌದು, ಕಾಯಿ ಚಟ್ನಿ ತಾಳಿಪಟ್ಟಿಗೆ, ಮತ್ತು ಬೆಂಡೆಕಾಯಿ ಚಟ್ನಿ ರುಬ್ಬಿದ್ದೀರಾ ಅಲ್ವಾ, ಅದೊಂದು ನಿಮಿಷ ಕೊಡಿ.
ಓಕೆ ಓಕೆ, ಹಾಂ, ಇದನ್ನು ತಾಳಿಪಟ್ಟಿಗೆ ಕಾಂಬಿನೇಷನ್ ಆಗೋದಿಲ್ವಾ?
ಕಾಂಬಿನೇಷನ್ ಅಷ್ಟು ನಾನು ಟೇಸ್ಟ್ ಮಾಡಿಲ್ಲ, ಹಾಗಾಗಿ ನನಗೆ ಅಷ್ಟು ಐಡಿಯಾ ಇಲ್ಲ.
ಓಕೆ okay okay
ಬಟ್ ಆದರೆ ಇದು ಚಪಾತಿಗೆ ಚೆನ್ನಾಗಿರುತ್ತೆ.
ಓಕೆ ಓಕೆ. ಬೆಂಡೆಕಾಯಿ ಚಟ್ನಿ ನಾನು ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಾ ಇರೋದು ಬೆಂಡೆಕಾಯಿ ಚಟ್ನಿ. ಓಕೆ, ರೆಡಿ ಇದೆ ಅಲ್ವಾ?
ಹಾಂ
ಓಕೆ, ಇದು ಇವಾಗ ಸೈಡಲ್ಲಿ ಇಟ್ಕೊಂಡ್ಬಿಡೋಣ.
ಹಾಂ
ಓಕೆ, ರೆಡಿ ಇದೆ.
ಹಾಂ, ವಿಭೂತಿ ಕೊಡಿ.
ಸೊ ಇದಕ್ಕೆ ವಿಭೂತಿ ಕೊಟ್ಬಿಡ್ತೇನೆ.
ಹಾಂ,
ಅಪ್ಲೈ ಮಾಡಿ. ವಿಭೂತಿ ಹಚ್ಚೋದ್ರಿಂದ ಆಹಾರ ಪ್ರಸಾದ ಆಗುತ್ತೆ.
ತಗೊಳ್ಳಿ, ತಿಂದು ಟೇಸ್ಟ್ ನೋಡಿ ಹೇಗಿದೆ ಅಂತ ಹೇಳಿ.
ಓಕೆ, ಶೋರ್ ಶೋರ್ ಹೇಳ್ತೀನಿ. ಬಿಸಿ ಬಿಸಿ ಇದೆ, ಮುಟ್ಟುವಾಗಲೇ ಗೊತ್ತಾಗ್ತದೆ ತುಂಬಾ ಬಿಸಿ ಇದೆ. ಫಸ್ಟಿಗೆ ನಾನು ಚಪಾತಿ ಜೊತೆ ಇದು ಕಾಂಬಿನೇಷನಾ?
ಹೌದು,
ಓಕೆ, ಚಪಾತಿ ಮತ್ತು ಚಪಾತಿನೂ ಅಷ್ಟೇ ನೋಡಿ ವೀಕ್ಷಕರಿಗೆ, ಎಷ್ಟು ಸ್ಮೂತಾಗಿದೆ, ಅಷ್ಟು ಚೆನ್ನಾಗಿದೆ ಚಪಾತಿ. ಅದಕ್ಕೆ ಬೆಂಡೆಕಾಯಿ ಚಟ್ನಿ, ಆಹಾ, ಯಮ್ ಕಾಂಬಿನೇಷನ್ ನೋಡಿ. Perfect combination.
Thank you.
ನೀವು ಹೇಳುವಾಗ ಏನು ಡಿಫ್ರೆನ್ಸ್ ಅನ್ಸುತ್ತೆ, ಬಟ್ ತಿನ್ನುವಾಗ ಗೊತ್ತಾಗುತ್ತೆ ಅದು. ಆ ಬೆಂಡೆಕಾಯಿ ಸ್ವಲ್ಪ ಸ್ವಲ್ಪ ರೆಡ್ ಚಿಲ್ಲಿ ಎಮ್ಮಾಗಿದೆ, ತುಂಬಾ ಚೆನ್ನಾಗಿದೆ.
ಹೌದು
ಮನೇಲಿ ರಾತ್ರಿ ಹೊತ್ತು ಬಿಸಿ ಬಿಸಿ ಅನ್ನಕ್ಕೂ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿದೆ.
ಹೌದು. ತುಪ್ಪ ಅದು ಹಾಕೊಂಡು.
ಇದು ಇವಾಗ ತಾಳಿಪಟ್ಟು ಟೇಸ್ಟ್ ಮಾಡಬೇಕು, ನನ್ನ ಫೇವ್ರೆಟ್ ಇದು.
ಹೌದಾ, ಟೇಸ್ಟ್ ಮಾಡಿ.
ಇದನ್ನು ಟೇಸ್ಟ್ ಮಾಡಿ ಹೇಳ್ತೀನಿ. ಇದಕ್ಕೆ ಕಾಯಿ ಚಟ್ನಿನಾ?
ಹೌದು,
ಹ್ಞೂ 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 ಸೌಂಡ್ ಗೊತ್ತಾಗ್ತಾ ಇದೆಯಾ?
ಹೇಗೆ ಅನ್ನಿಸ್ತಾ ಇದೆ?
ಆ ಕ್ರಿಸ್ಪಿ, ಆ ಎಳ್ಳು, ಆ ಸಬ್ಬಸಿಗೆ ಸೊಪ್ಪು, ಆ ಮೆಂತ್ಯ
ಹೌದು. ಕಹಿ ಅನ್ನಿಸ್ತಾ ಇದೆಯಾ?
ಚೂರು ಕಹಿ ಅನ್ನಿಸ್ತಾ ಇಲ್ಲ. ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ, ತುಂಬಾ ತುಂಬಾ ಚೆನ್ನಾಗಿದೆ, ತುಂಬ ಹೆಲ್ತಿಯಾಗೂ ಇದೆ, ತುಂಬಾ ಚೆನ್ನಾಗಿದೆ.
ಹೌದು, ಜೊತೆಗೆ ಹೆಲ್ದಿಯಾಗೂ ಇದೆ.
ನನಗಂತೂ ತುಂಬ ಇಷ್ಟ ಆಯಿತು. ನಾನು ಮನೇಲಂತೂ ಟ್ರೈ ಮಾಡೇ ಮಾಡ್ತೀನಿ. ಗೊತ್ತಿರಲಿಲ್ಲ ನಂಗೆ ಇದು ಮಾಡೋದು. ತುಂಬ thanks. ಇವತ್ತು ನಮ್ಮ ಖಾನಾವಳಿಗೆ ಬಂದು ನನ್ನ ಫೇವ್ರೆಟ್ ಮೀನ್ಸ್ ತಾಲಿಪಟ್ಟು ಮತ್ತು ಬೆಂಡೆಕಾಯಿ ಚಟ್ನಿ ನನ್ನ ತೋರಿಸ್ಕೊಟ್ಟಿದ್ದಕ್ಕೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಶರಣು ಶರಣ.
ನಿಮಗೂ ಕೂಡ ಶರಣು ಶರಣಾರ್ಥಿ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಉಷಾ ಅವರು ಬಂದು ಬೆಂಡೆಕಾಯಿ ಚಟ್ನಿ ಮತ್ತು ತಾಳಿಪಟ್ಟನ್ನು ಮಾಡೋದು ತೋರಿಸ್ಕೊಟ್ರು. ತುಂಬಾ ಚೆನ್ನಾಗಿದೆ. ಇದನ್ನು ನೀವು ಮನೇಲಿ ಮಾಡಿ ನೋಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ಸವಿರುಚಿಯೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.